ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ ಜ್ಯೋತಿಷ್ಯ ಸಂಜೀವಿನಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರವರೆಗಿನ ವಾರ ಭವಿಷ್ಯ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಮ್ಮ ಚಾನಲನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಬಟನ್ನನ್ನು ಒತ್ತಿ. ಮೊದಲನೆಯದಾಗಿ ಮೇಷರಾಶಿ. ಈ ರಾಶಿಯವರಿಗೆ ಹದಿನೆಂಟರಂದು ಗುರು ಚತುರ್ಥಕ್ಕೆ ಬರುವುದಲ್ಲದೆ ಶನಿಯು ವಕ್ರಗತಿಯಲ್ಲಿ ಇರುವುದರಿಂದ ಹನ್ನೊಂದನೇ ಮನೆಯ ಫಲವನ್ನು ನೀಡುತ್ತಾನೆ. ಕಟಕ ರಾಶಿಯಲ್ಲಿ ಉಚ್ಚನಾಗಿರುವ ಗುರುವನ್ನು ಪ್ರಾರ್ಥಿಸಿ ಲಾಭವನ್ನು ಪಡೆಯಿರಿ. ಬಿಳಿಯ ವಸ್ತ್ರವನ್ನು ಕಡಲೆ ಬೇಳೆಯೊಂದಿಗೆ ದಾನ ನೀಡಿ. ರಾಶ್ಯಾಧಿಪತಿ ಸುಬ್ರಹ್ಮಣ್ಯ ದೇವರನ್ನು ಪೂಜಿಸಿ. ನಿತ್ಯವೂ ಸಂಜೆ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠಿಸಿ. ನಿಮ್ಮ ಮನದ ಆಸೆಗಳು ಈಡೇರುತ್ತವೆ. ಇನ್ನು ಎರಡನೆಯದಾಗಿ ವೃಷಭ ರಾಶಿ. ಗುರು ಮೂರನೇ ಮನೆಗೆ ಬಂದು ಒಳ್ಳೆಯ ಫಲವನ್ನು ನೀಡುತ್ತಾನೆ. ಕಾರ್ಯ ಸಾಧಿಸಿಕೊಳ್ಳಲು ಯಾರಿಗೂ ನೋವಾಗದ ರೀತಿಯಲ್ಲಿ ಇರಲು ನೈಪುಣ್ಯ ಹಾಗೂ ಜಾಣ್ಮೆ ಬೇಕು. ಶನಿಯು ವಕ್ರಗತಿಯಲ್ಲಿ ದಶಮದಲ್ಲಿದ್ದಾನೆ. ಬೇಕಾದ ಸ್ಥಾನಮಾನ ಗಳಿಸಿಕೊಳ್ಳಲು ಚಾಮುಂಡಿಯನ್ನು ದರ್ಶಿಸಿ. ಸಾಧ್ಯವಾದಲ್ಲಿ ಚಂಡಿಕಾ ಹೋಮವನ್ನು ಮಾಡಿಸಿ. ಇನ್ನು ಮಿಥುನ ರಾಶಿ. ದ್ವಿತೀಯಕ್ಕೆ ಗುರು ಬಂದು ಇಪ್ಪತ್ತೆರಡು ದಿವಸ ಮಾತ್ರ ಒಳ್ಳೆಯ ಫಲವನ್ನು ನೀಡುತ್ತಾನೆ. ಮತ್ತೆ ವಕ್ರಗತಿಯಲ್ಲಿ ಹಿಂದಕ್ಕೆ ಬರುವಾಗ ಯಥಾಸ್ಥಿತಿ ಕಾಯ್ದುಕೊಳ್ಳಲು, ದೈವಬಲ ಬುದ್ಧಿಬಲ ವೃದ್ಧಿಸಿಕೊಳ್ಳಲು ಹನುಮಂತನನ್ನು ಪೂಜಿಸಿ. ಪ್ರತಿ ಶನಿವಾರ ತುಳಸಿಯಿಂದ ಅರ್ಚಿಸಿ ಹಂ ಹನುಮತೆ ನಮಃ ಎಂದು ಇಪ್ಪತ್ತೆಂಟು ಅಥವಾ ನೂರ ಎಂಟು ಬಾರಿ ಜಪ ಮಾಡಿ. ಇನ್ನು ಕಟಕ ರಾಶಿ. ಹನ್ನೆರಡನೇ ಮನೆಯಿಂದ ಗುರು ಜನ್ಮಸ್ಥಾನಕ್ಕೆ ಬಂದು ಶುಭವನ್ನು ಉಂಟು ಮಾಡುತ್ತಾನೆ. ಮಿತಿಮೀರಿ ಕೆಲಸ ಮಾಡಿ ಆಯಾಸ ಪಡದಿರಿ. ಹೊಟ್ಟೆ ಹಸಿದರಷ್ಟೇ ತಿನ್ನಬೇಕೇ ಹೊರತು ರುಚಿ ಎಂದು ನೋಡಿ ಹೆಚ್ಚು ತಿನ್ನಲು ಹೋದರೆ ಆರೋಗ್ಯ ಕೆಡುತ್ತದೆ. ಎಚ್ಚರಿಕೆಯಿಂದ ಸಾಗಿರಿ. ನಿತ್ಯ ಉಮಾಮಹೇಶ್ವರ ವ್ರತಕಥೆಯ ಸಾರಾಂಶವನ್ನು ಓದಿರಿ.
ಇನ್ನು ಸಿಂಹರಾಶಿ. ಗುರು ಹದಿನೆಂಟಕ್ಕೆ ಹನ್ನೆರಡನೇ ಮನೆಗೆ ಬರುತ್ತಾನೆ. ಇಪ್ಪತ್ತೆರಡು ದಿನಗಳ ಕಾಲ ನೀವು ಯಾರೊಂದಿಗೂ ಮಾತನಾಡದೆ, ಯಾರಿಗೂ ನೋವು ಕೊಡದೆ, ಯಾರ ತಂಟೆಗೂ ಹೋಗದಿದ್ದರೆ ಶುಭ ಶುಭ ನಿಮಗೆ ಅರಿವಾಗುತ್ತದೆ. ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗಿದ್ದು ಏನನ್ನೂ ಕೊಡಬಲ್ಲ. ಗುರುಮಂತ್ರ ಜಪಿಸಿ ಧೈರ್ಯದಿಂದ ಸಾಗಲು ಅಂದುಕೊಂಡಿದ್ದೇ ಸಾಕು, ನಿಮ್ಮ ಎಲ್ಲ ಕಾರ್ಯಗಳು ನೆರವೇರುತ್ತವೆ. ಇನ್ನು ಕನ್ಯಾ ರಾಶಿ. ಏಕಾದಶಕ್ಕೆ ಗುರು ಬಂದು ಹೊಸ ಜೀವನವನ್ನು ರೂಪಿಸಿಕೊಳ್ಳಲು ಅವಕಾಶ ಮಾಡಿಕೊಡುತ್ತಾನೆ. ಆದರೆ ಮಿತಿಮೀರಿದ ಆಸೆಯು ದುಃಖಕ್ಕೆ ಒಯ್ಯುತ್ತದೆ. ದೈವಬಲ ಒಂದೇ ನಿಮ್ಮನ್ನು ಕಾಪಾಡುತ್ತದೆ. ಈ ಸಂದರ್ಭದಲ್ಲಿ ಶಿವನ ಕ್ಷೇತ್ರಗಳನ್ನು ಎಷ್ಟು ದರ್ಶನ ಮಾಡುತ್ತೀರೋ ಅಷ್ಟು ಶುಭ ಫಲವನ್ನು ಪಡೆಯುತ್ತೀರಿ. ನಿತ್ಯವೂ ಶಿವಪೂಜೆ ಇರಲಿ. ಇನ್ನು ತುಲಾರಾಶಿ. ದಶಮದಲ್ಲಿ ಗುರು ಯಾವ ಕೆಡುಕನ್ನು ಉಂಟು ಮಾಡುವುದಿಲ್ಲ. ಶನಿಯು ವಕ್ರಗತಿಯಲ್ಲಿ ಪಂಚಮದಲ್ಲಿ ಇರುವುದರಿಂದ ವ್ಯಾಪಾರದಲ್ಲಿ ಏರಿಳಿತವಾದೀತು. ಮನಸ್ಸಿಗೆ ಬೇಡವಾದ ವಿಷಯಗಳಲ್ಲಿ ತೊಡಗಿಸಿಕೊಂಡು ತಲೆಯು ಕೆಡುತ್ತದೆ. ಅದನ್ನು ಕಾಪಾಡಿಕೊಳ್ಳಲು ಶಿವನ ಶಿರಸ್ಸಿನಿಂದ ಕೆಳಗಿಳಿಯುತ್ತಿರುವ ಚಂದ್ರನನ್ನು ಪ್ರಾರ್ಥಿಸಿ. ಚಂದ್ರ ಅಷ್ಟೋತ್ತರ ಓದಿ. ಅಕ್ಕಿಯನ್ನು ದಾನ ಮಾಡಿ. ಇನ್ನು ವೃಶ್ಚಿಕ ರಾಶಿ. ಒಂಬತ್ತನೇ ಮನೆಗೆ ಹದಿನೆಂಟರನ್ನು ಬರುವ ಗುರುವು ಕಷ್ಟಗಳನ್ನು ದೂರ ಮಾಡುತ್ತಾನೆ. ಹಗಲಿನಲ್ಲಿ ಸೂರ್ಯನ ಬೆಳಕು ಸಾಕು, ಆದರೆ ರಾತ್ರಿಯಲ್ಲಿ ದೀಪವಿದ್ದರೆ ಮಾತ್ರ ಕಾಣುತ್ತದೆ. ದುರ್ಗಾ ಪರಮೇಶ್ವರಿಯನ್ನು ಬೆಳಕನ್ನು ನೀಡುವ ದೀಪದ ರೀತಿಯಲ್ಲಿ ಪೂಜಿಸಿ. ಆ ದೀಪವೇ ನಿಮಗೆ ಎಲ್ಲ ಸಿರಿ ಸಂಪತ್ತು ಕೊಡುವುದರಲ್ಲಿ ಸಂಶಯವಿಲ್ಲ. ಇನ್ನು ಧನಸ್ಸು ರಾಶಿ. ಗುರು ಎಂಟನೇ ಮನೆಗೆ ಹೋಗುತ್ತಾನೆ. ಶನಿಯು ಮೂರನೇ ಮನೆಯಲ್ಲಿ ವಕ್ರಗತಿಯಲ್ಲಿ ಇದ್ದಾನೆ. ತೃತೀಯ ಶನಿಯು ತೀಕ್ಷ್ಣವಾದ ಬುದ್ಧಿವಂತಿಕೆಯನ್ನು ಕೊಟ್ಟು ಲಾಭವನ್ನು ತರುತ್ತಾನೆ. ಗುರುವಿಗಾಗಿ ಪ್ರಕೃತಿಯ ಮೂಲ ಗುರುಗಳಾದ ನಿಮ್ಮ ತಂದೆ ತಾಯಿಯನ್ನು ಪೂಜಿಸಿ ನಿತ್ಯ ಆಶೀರ್ವಾದ ಪಡೆದರೆ ಯಾವ ಹೋಮ ಹವನಗಳ ಅವಶ್ಯಕತೆ ಇರುವುದಿಲ್ಲ. ಇನ್ನು ಮಕರ ರಾಶಿ. ವಾಮನ ಅವತಾರದಲ್ಲಿ ಮಹಾವಿಷ್ಣು ಬಲಿಯನ್ನು ಪಾತಾಳಕ್ಕೆ ಕಳುಹಿಸಿ ಭೂಮಿಯನ್ನು ಕಾಪಾಡುತ್ತಾನೆ. ನೀವು ಸಹ ತ್ರಿಕರಣ ಶುದ್ಧರಾಗಿ ದೇವರನ್ನು ಪೂಜಿಸಿ ಒಳ್ಳೆಯ ಕೆಲಸವನ್ನೇ ಮಾಡಿದರೆ ಇಷ್ಟಾರ್ಥಗಳು ಈಡೇರುತ್ತವೆ. ರಾಶ್ಯಾಧಿಪತಿ ಶನಿಯನ್ನು ಒಲಿಸಿಕೊಳ್ಳಲು ಇರುವುದು ಸತ್ಯ, ನ್ಯಾಯ, ಧರ್ಮ ಹಾಗೂ ಭಕ್ತಿ ಮಾರ್ಗ ಒಂದೇ.
ಇನ್ನು ಕುಂಭರಾಶಿ. ಇನ್ನು ಎರಡು ವರ್ಷಗಳ ಕಾಲ ಶನಿ ಸಂಚಾರವಿದೆ. ನಂತರವೇ ನಿಮಗೆ ಭಾಗ್ಯೋದಯ. ಆತುರವು ಗಂಡಾಂತರವನ್ನು ಆಹ್ವಾನಿಸುತ್ತದೆ. ಒಳ್ಳೆಯ ಮನದಿಂದ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ಶನಿ ಸಂಚಾರವು ಮುಗಿಯುವವರೆಗೂ ಸೋಮವಾರ ಶಿವಪೂಜೆ ಮಾಡಿರಿ. ಇನ್ನು ಮೀನರಾಶಿ. ಶನಿಯು ವಕ್ರನಾಗಿ ದ್ವಾದಶದಲ್ಲಿ ರಾಹುವಿನೊಂದಿಗೆ ಇದ್ದಾನೆ. ಎಲ್ಲರ ಬಗ್ಗೆಯೂ ಎಚ್ಚರಿಕೆಯಿಂದ ಇರಬೇಕು. ರಾಶ್ಯಾಧಿಪತಿ ಗುರು ಅಕ್ಟೋಬರ್ ಹದಿನೆಂಟರಿಂದ ಇಪ್ಪತ್ತೆರಡು ದಿವಸಗಳ ಕಾಲ ಪಂಚಮದಲ್ಲಿ ಇರುತ್ತಾನೆ. ನಿಮ್ಮ ಕಷ್ಟ ಪರಿಹರಿಸುತ್ತಾನೆ. ಪ್ರತಿ ಸೋಮವಾರದಂದು ಕಥಾಶ್ರವಣವನ್ನು ಮಾಡಿ ಶಿವನ ಪೂಜೆ ಮಾಡಿದರೆ ಎಲ್ಲ ಸುಖವನ್ನು ಪಡೆಯುತ್ತೀರಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿಪಾತ್ರರಿಗೆ, ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಇನ್ನಷ್ಟು ನಿಖರವಾದ ಭವಿಷ್ಯಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಮಸ್ಕಾರಗಳು.